ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Art of Media Kannada channel. Yes, ಇವತ್ತು ನಮ್ಮ ಜೊತೆ avanirabeekittu ಚಿತ್ರತಂಡ ಇದೆ. ಓಕೆ, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ?
ಎಲ್ರಿಗೂ ನಮಸ್ಕಾರ.
ಓಕೆ, avanirabeekittu title ಯಾವ ಥರ ಸೃಷ್ಟಿ ಆಯಿತು? I mean avanirabeekittu ಯಾಕೆ?
avanirabeekittu ಅಂತಂದರೆ ಟೈಟಲ್ಲು ಸಿನಿಮಾ ಕಥೆನೇ ಹೇಳ್ಕೊಂಡು ಹೋಗುತ್ತೆ. ಸೊ ಅದು ಸಿನಿಮಾ ಪ್ರಥಮಾರ್ಧದಲ್ಲೂ ದ್ವಿತೀಯಾರ್ಧದಲ್ಲೂ ಹಾಗೆ ಕಂಟಿನ್ಯೂ ಆಗಿ, ಸೊ ಪ್ರತಿ ಎಳೆಗಳಲ್ಲೂ ಕೂಡ avanirabeekittu ಅಂದರೆ ಯಾರು ಯಾರು ಏನು ಅನ್ನೋದನ್ನು ಈ ಕುತೂಹಲ ಮೂಡಿಸ್ಕೊಂಡು ಕ್ಲೈಮ್ಯಾಕ್ಸ್ ತನಕ ಪ್ರೇಕ್ಷಕರನ್ನ ಕರ್ಕೊಂಡು ಹೋಗೋದೇ avanirabeekittu. ಸೊ ಟೈಟಲ್ಗೆ ಜಡ್ಜ್ಮೆಂಟ್.
ಟ್ರೈಲರ್ ನೋಡಿದಾಗ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತಾ ಇದೆ. ಸೊ ಟ್ರೈಲರ್ ಕಟ್ ಬಗ್ಗೆ ಹೇಳೋದಾದರೆ ಯಾಕೆ ಆ ಥರ ಕನ್ಫ್ಯೂಷನ್ ಕ್ರಿಯೇಟ್ ಮಾಡೋ ಥರ ಟ್ರೈಲರ್ ಕಟ್ ಆಗಿದೆ?
ಅಂದರೆ ಈಗ ಅಲ್ಲಿ ಬಿಗಿನಿಂಗಲ್ಲಿ ಮತ್ತು ಎಂಡಿಂಗಲ್ಲಿ ಒಂದು ಬಿಗಿನಿಂಗ್ ನೋಡಿದ್ರೆ ನಿಮಗೆ ಎಂಡಿಂಗ್ ನೋಡಿದ್ರೆ ನಿಮಗೆ ಒಂದು ಅರ್ಥ ಆಗುತ್ತೆ. ಸೊ ಮಧ್ಯದಲ್ಲಿ ಇರುವಂಥದ್ದು ಈಗ ಸಿನಿಮಾದಲ್ಲಿ ಏನೇನು ಆಗು ಹೋಗುಗಳಿರುತ್ತೆ. ಸೊ ಹೀರೋಯಿನ್ ಕ್ಯಾರೆಕ್ಟರ್ ಏನು, ನಾಯಕನ ಕ್ಯಾರೆಕ್ಟರ್ ಏನು, ಬೇರೆ ಆರ್ಟಿಸ್ಟಲ್ ಕ್ಯಾರೆಕ್ಟರ್ ಅದೆಲ್ಲವೂ ಏನೇನು ಬೇಕು ಅದೆಲ್ಲ ಮೇಳೈಸ್ಕೊಂಡು ಹೋಗಿದೆ. ಸೊ ಸಿನಿಮಾ ಕೂಡ ನಿಮಗೆ ನಾನ್ ಲೀನಿಯರ್ ಕತೆ. ಸೊ ಲೀನಿಯರ್ ಇಲ್ಲ, ನಾನ್ ಲೀನಿಯರ್ ಇರುತ್ತೆ. ಸೊ ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು ಇದ್ದೇ ಇರುತ್ತೆ. ಸೊ ಇದು ಸಸ್ಪೆನ್ಸ್ ಜಾನರ್ ಆಗಿರೋದ್ರಿಂದ ಸೊ ಹಾಗೆ ಮಾಡ್ಕೊಂಡು ಹೋಗಿದ್ದೀವಿ.
ಎಲ್ಲೋ ನನಗೆ ನೋಡಿದಾಗ ಎಲ್ಲೋ ಲೂಪ್ ಇದರಲ್ಲಿ, ಅಂದರೆ ನನ್ನನ್ನು ನಾನೇ ಹುಡ್ಕೊತಾ ಇದ್ದೀನಿ ಅನ್ನೋ ಥರ ಆಗಿರ್ಬೋದು, ಒಂದು ಲೂಪಲ್ಲಿ ಏನೋ ಆಗ್ತಾಯಿದೆ ಅನ್ನೋ ಥರ ಫೀಲ್ ಕೊಡ್ತಾಯಿದೆ. ಹೆಂಗೆ ಏನದು ಅಂತ?
avanirabeekittu ಅಂತ ಯಾರು ಅನ್ನೋದನ್ನ, ಯಾರು avanirabeekittu, ಯಾರವನು, ಅದನ್ನು ಸರ್ಚಿಂಗೇ ಸಿನಿಮಾದಲ್ಲಿ. ಸೊ ಕ್ಯಾರೆಕ್ಟ್ರು ಮತ್ತು ಟೈಟಲು ಹಾಗೆ ಹೋಗ್ತಾ ಇರತ್ತೆ. ಜೊತೆಗೆ ಟ್ರೈಲರು ಕೂಡ ಅದನ್ನು ನಾವು ಚೂರು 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 ಬಿಟ್ಕೊಂಡು ಹೋಗಿದ್ವಿ.
ಟೈಮ್ ಲೂಪ್ ಬಗ್ಗೆ ಏನಾದರೂ ಇದೆಯಾ?
ಇಲ್ಲ ಇಲ್ಲ
ಇಲ್ಲ. ಅಂದರೆ ಟ್ರೈಲರ್ ಕಟ್ ನನಗೆ ಆ್ಯಕ್ಚುಲಿ ನಾನು ಟ್ರೈಲರ್ ಕಟ್ಟಲ್ಲಿ ಅದೇನೇ
ಇಲ್ಲ, ಇದು ಟೈಮ್ ಟ್ರಾವೆಲ್ ಸಿನಿಮಾ ಅಲ್ಲ, ಇದು ಸಸ್ಪೆನ್ಸ್ ಜಾನರ್ ಸಿನಿಮಾ.
ನಿರ್ಮಾಪಕರು ಮೊದಲನೇ ಸಿನಿಮಾ ಹೊಸೊಬ್ಬರಿಗೆ ಪ್ರೊಡ್ಯೂಸ್ ಮಾಡಬೇಕು ಅಂದಾಗ ಒಂದು ಸ್ವಲ್ಪ ಒಂದು ಭಯ ಇರುತ್ತೆ.
ಹೌದು ಸರ್.
ಸೊ ಪ್ರೊಡ್ಯೂಸ್ ಯಾಕೆ avanirabeekittu?
ಭಯ ಅನ್ನೋದು ನನಗೆ ಇರಲಿಲ್ಲ. ಯಾಕಂತಂದ್ರೆ ನಾನು ಸಿನಿಮಾ ಮಾಡಬೇಕು ಅಂತ ನಾನು ಮೊದಲಿಂದನೂ ಅನಿಸ್ತಾ ಇದ್ದಿದ್ರಿಂದ ನನಗೆ ಭಯ ಅನ್ನೋದು ಇರಲಿಲ್ಲ. ಯಾಕಂದ್ರೆ ಇನ್ಮೇಲೆ ಆಲ್ರೆಡಿ ಒಂದು ಪ್ರಾಜೆಕ್ಟ್ ಆಲ್ರೆಡಿ ಮಾಡಿದ್ದೀನಿ ನಾನು, ಇವನ ಜೊತೆ ನಾನು ಜೊತೆ ಸೇರಿ ಮಾಡಿದ್ದೀವಿ. ಹಾಗಾಗಿ ಭಯ ಅನ್ನೋದು ನನಗಿರಲಿಲ್ಲ. ಒಂದು ಸಿನಿಮಾ, ಕನ್ನಡ ಸಿನಿಮಾಗೆ, ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಸಿನಿಮಾ ಕೊಡಬೇಕು ಅಂತ ಕೊಡ್ತೀವಿ ಅನ್ನೋ ಒಂದು ಧೈರ್ಯದ ಮೇಲೆ ನಾವು ಇವನ ಜೊತೆ ನಾವು ಒಂದು ಪ್ರಾಜೆಕ್ಟ್ ಮಾಡಿರೋದು ನಾವು.
ಸ್ಟೋರಿ ಕೇಳಿದಾಗ ನಿಮಗೆ ಏನು ಅನ್ನಿಸ್ತು? ಅಂದರೆ ಮಾಡಲೇಬೇಕು.
ಆಕ್ಚುಲಿ ಸ್ಟೋರಿನ ನಾನು 50% ಅಷ್ಟೇ ಕೇಳಿದ್ದು, ಫುಲ್ ನಾನು ಅವನ ಹತ್ರ ಕೇಳಿಲ್ಲ. ಯಾಕಂದ್ರೆ ಅವನ ಬಗ್ಗೆ ನನಗೆ ಗೊತ್ತಿದೆ. ಫಸ್ಟು ನಾವು ಶಾರ್ಟ್ ಫಿಲಮ್ ಮಾಡಿದಾಗ ಅವ್ನು ಅರ್ಧನೇ ನನಗೆ ಹೇಳಿದ್ದು, ಅದಾದ್ಮೇಲೆ ಅವ್ನು ಬಿಲ್ಡ್ ಮಾಡಿದ್ದು ಫುಲ್ಲು. ಹಂಗಾಗಿ ಅವನ ಮೇಲೆ ನಂಬಿಕೆ ಇದೆ, ಚಿಕ್ಕ ವಯಸ್ಸಿಂದ ಚೈಲ್ಡ್ಹುಡ್ ಫ್ರೆಂಡ್ ಇರೋದ್ರಿಂದ. ಹಂಗಾಗಿ ನನಗೇನು ಆ ಥರ ಭಯ ಆ ಥರ ಏನೂ ಇಲ್ಲ ನನಗೆ. ಹೌದು, ನಮ್ಮ ಕಾನ್ಫಿಡೆನ್ಸ್ ಮೇಲೆ ನಾವು ನಮ್ಮ ಜೊತೆಲಿ ನಾವು ಇಬ್ಬರು ಇರೋದ್ರಿಂದ ಕಾನ್ಫಿಡೆನ್ಸ್ ಮೇಲೆ ನಾವು ಅದನ್ನ ಮಾಡಿದ್ದೀವಿ. ನಾವು ಅದನ್ನು
ನಾಯಕನ ಟೀಮ್ ಮೊದಲನೇ ಸಿನಿಮಾ, ಸೊ ಹೇಗೆ ಅನ್ನಿಸ್ತಿದೆ? ಆ್ಯಂಡ್ ಮೊದಲನೇ ಸಿನಿಮಾ ಥಿಯೇಟ್ರಲ್ಲಿ ಏನು ಬರೋಕ್ಕೆ ರೆಡಿ ಆಗಿದ್ದೀರಾ? ಸೊ ಹೇಗೆ ಅನಿಸ್ತಿದೆ ಅಂತ?
ತುಂಬಾ ಖುಷಿ ಆಗ್ತಿದೆ ಸರ್. 27th ಇನ್ನೇನು ಬರ್ತಾ ಇದೆ. ಸೊ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದೀವಿ. ಕಷ್ಟಪಟ್ಟು ಒಂದು ಸಿನಿಮಾ ಮಾಡಿದ್ದೀವಿ. ಎಲ್ರಿಗೂ ಒಂದು ಒಳ್ಳೆಯ ಮೆಸೇಜ್ ಇದೆ ನಮ್ಮ ಸಿನಿಮಾದಲ್ಲಿ. ಎಲ್ಲರೂ ಥಿಯೇಟರಲ್ಲಿ ಬಂದು ನೋಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ತುಂಬಾ ಎಲ್ಲರೂ ಕಾಯ್ತಾ ಇದ್ದೀವಿ ಜನಗಳ ರೆಸ್ಪಾನ್ಸ್ ನೋಡೋಕ್ಕೆ.
ಸೊ ಹೇಗೆ ಸಿಕ್ತು ನಿಮಗೆ ಈ ಟೀಮ್?
ಸೊ ನಾನು ಕಾಲೇಜ್ ಟೈಮಲ್ಲಿ ಇರಬೇಕಾದ್ರೆ ಫ್ಯಾಮಿಲಿ ಕಡೆಯಿಂದನೇ ಆಡಿಷನ್ ಬಂತು. ಸೊ ಆಡಿಷನ್ ಅಟೆಂಡ್ ಮಾಡಿದೆ, ಸೆಲೆಕ್ಟ್ ಕೂಡ ಆದೆ. ಸೊ ಅದಾದಮೇಲೆ ವರ್ಕ್ಶಾಪ್ಸ್ ಇತ್ತು, ಎಲ್ಲ ಚೆನ್ನಾಗಿ ಕತೆ ಹೇಳಿದರು, ನನಗೂ ಕತೆ ಇಷ್ಟ ಆಯಿತು. ಸೊ ಹೀಗೆ.
ಆ್ಯಂಡ್ ಸರ್, ನಿಮ್ಮ ಪಾತ್ರದ ಬಗ್ಗೆ.
ನನ್ನ ಪಾತ್ರ ತುಂಬ ಜೋವಿಯಲ್ ಪಾತ್ರ ಸರ್. ಒಂದು ಕ್ಯಾರೆಕ್ಟರ್ ಮಾಸ್ಟರ್ ಅಂತ ಕರಿತೀನಿ, ಕರ್ಸ್ಕೊಳ್ತೀನಿ. ತುಂಬ ಜೋವಿಯಲ್ ಪಾತ್ರ, ಹಾಗಾಗಿ ಬರ್ತಾ ಇರುತ್ತೆ. ಲೀಡ್ ಹೀರೋ ಹೀರೋಯಿನ್ದ ಒಂದು ಟ್ರ್ಯಾಕ್ ಅಂದರೆ ನಮ್ದೊಂದು ಮಧ್ಯ ನಾವೆಲ್ಲಿ ಇಡ್ಲಿ ಅಂತ.
ನಿಮ್ಮ ಟ್ರೈಲರೆಲ್ಲ ನಿಮ್ದೊಂದು ಡೈಲಾಗ್ ಭಾಳ ನನಗೆ
ಅದು ತುಂಬ ಚೆನ್ನಾಗಿ ಬಂದಿದೆ ಸರ್. ಆ ಡೈಲಾಗ್ ಮುಖ್ಯ ಕಾರಣನೇ ನಮ್ಮ ಡೈರೆಕ್ಟರ್ ಸರ್.
ಆ ಡೈಲಾಗ್ ಸಿನಿಮಾ ನೋಡಿದ್ಮೇಲೆ ತುಂಬ ಫೇಮಸ್ ಆಗತ್ತೆ, ಹೌದು, ಗ್ಯಾರಂಟಿ.
ಅಲ್ಲ, ನನಗೆ ಆ್ಯಕ್ಚುಲಿ ಅದೇ ಇಂಪ್ಯಾಕ್ಟ್ ಬಿದ್ದಿದ್ದು ಇವ್ರ ಡೈಲಾಗ್, ಅದೊಂದು ಡೈಲಾಗ್ ಹೇಳ್ತಾರಲ್ಲ ಅದು.
ಅದು ಒಳ್ಳೆ ಟೈಮಿಂಗ್ ಇದೆ, ಅಂದ್ರೆ ಸಿಚುವೇಶನಲ್ ಅದು ತೋರ್ಸತ್ತ ಅವ್ನ ಕ್ಯಾರೆಕ್ಟರ್ ಎಂಥದ್ದು ಅಂತ. ಸೊ ಸಿಚುವೇಶನಲ್ಲಿ ಆ ಡೈಲಾಗ್ ಬಂದಿದೆ. ಅದು ಮೇನ್ ಆಗಿ ನಮ್ಮ ಡೈರೆಕ್ಟರ್ ಸರ್ ಅದಕ್ಕೆ ಬರ್ದಿದ್ದು ಅವರೇ.
ಸೊ ಆ ಕ್ಯಾರೆಕ್ಟರೈಸೇಷನು ಹಾಗೆ ಇತ್ತು. ಸೊ ಅವರು ಮಾತಾಡೋ ವಿಧಾನ, ಸೊ ಬೇರೆ ಕ್ಯಾರೆಕ್ಟರ್ಗಳ ಜೊತೆ ಬೆರೆಯೋ ವಿಧಾನ ಎಲ್ಲವೂ ಸೇರಿಕೊಂಡು ಆ ಡೈಲಾಗ್ ರೂಪದಲ್ಲಿ ಅವ್ರ ಮೂಲಕ ಹೇಳಿಸಿದ್ವಿ. ಸೊ ಶೂರ್ಲಿ ಆ ಸಿನಿಮಾ ರಿಲೀಸ್ ಆದಮೇಲೆ June 27 so ಆ ಡೈಲಾಗ್ ಫೇಮಸ್ ಆಗುತ್ತೆ.
ಪರ್ಸೆಂಟ್ ಅದು.
ಚೆನ್ನಾಗಿ ಬಂದಿದೆ ಸರ್.
ಓಕೆ, ಅಂದರೆ ಇನ್ನೊಂದು major highlight choreography, dance choreography. ಆ ಸಾಂಗ್ ನೋಡ್ಬೋದು, ಆಮೇಲೆ VFX ಆಗಿರ್ಬೋದು, ನೀವು ಏನೇನು ಇದು ಮಾಡಿದ್ದೀರ ಅದು. ಸೊ ಅದ್ರ ಬಗ್ಗೆ ಹೇಳೋದಾದರೆ.
ಎರಡು ಸಾಂಗ್ ನಾವು ರಿಲೀಸ್ ಮಾಡಿದ್ದೀವಿ. ಫಸ್ಟ್ ಸಾಂಗ್ ಕೊರಿಯೋಗ್ರಫಿ ಮಾಡಿರೋದು ರಾಹುಲ್ ಅಂತ DKD ಅವರು. ಸೊ ಅದನ್ನು ನಾವು ಮಾಡುವಾಗ ರೆಟ್ರೋ ಸ್ಟೈಲಲ್ಲಿ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಅದು ಸಾಂಗ್ ಲಿರಿಕ್ಸ್ ಹೇಗೆ ನಾವು ಬರೆದಿದ್ದೆ ಅದ್ರ ಮೇಲೇ ಅದನ್ನು ಮಾಡ್ಕೊಂಡಿದ್ದು. ಅದು ಬೇರೆ ಲಿರಿಕ್ಸ್ ನಾವು ಬರೆದಿದ್ರೆ ರೆಟ್ರೋಗೆ ಹೋಗ್ತಿರ್ಲಿಲ್ಲ. ಸೊ ಅದು ಹಾಗೆ ಬಂದಿದ್ದಕ್ಕೆ ನಾವು ರೆಟ್ರೋ ಸ್ಟೈಲಿಗೆ ಮಾಡ್ಕೊಂಡಿದ್ವಿ. ಸೊ ಅದನ್ನು ಕೊರಿಯೋಗ್ರಫಿ ರಾಹುಲ್ ಅವರು ಚೆನ್ನಾಗಿ ಮಾಡಿಕೊಟ್ರು. ಸೊ ಅದಕ್ಕೆ ಅದ್ರ ಜೊತೆಗೆ ನಾವು ಒಂದು ಸಣ್ಣ ಕತೆ ಥರದ್ದು ಒಂದು ಭಗ್ನ ಪ್ರೇಮಿನ ಇಟ್ಟು, ಸೊ ಟೇಪ್ ರಿಕಾರ್ಡರ್ ಅಲ್ಲಿ ಅವನೊಂದು ಹಾಡು ಕೇಳ್ತಿರ್ತಾನೆ. ಸೊ ಆ ಹಾಡನ್ನು ಹಾಡುವಾಗ ಒಂದು ಡಾನ್ಸ್ ಕೊರಿಯೋಗ್ರಫಿ ಮಾಡ್ಕೊಂಡಿದ್ವಿ. ಸೊ ಆಫ್ ಆದಾಗ ಮತ್ತೆ ಈ ಸಾಂಗ್ ಅಂತ ಕಾಲತ್ರ ಸಾಂಗ್ ಶುರುವಾಗುತ್ತೆ. ಸೊ ಈ ಥರದ್ದೊಂದು ಮಾಡ್ಕೊಂಡು ಭಗ್ನ ಪ್ರೇಮಿಗೆ ಒಂದು ಹಾಡು ಇಷ್ಟ ಇರತ್ತೆ, ಸಿನಿಮಾದಲ್ಲಿರೋ ಆರ್ಟಿಸ್ಟ್ಗೆ ಒಂದು ಹಾಡು ಇಷ್ಟ ಇರತ್ತೆ, ಈ ಥರದ್ದು ಮಾಡ್ಕೊಂಡು ಹೋಗ್ತೀವಿ.
ಆಮೇಲೆ ಅದೇ ನೀವು ನೋಡ್ದಂಗೆ ಆ ಡ್ಯಾನ್ಸ್ ಕೊರಿಯೋಗ್ರಫಿ ತುಂಬಾ, ಆ ಒಂದು ಫಾರ್ಮ್ ತುಂಬಾ ಕಷ್ಟ. ಇವರೆಲ್ಲ ತಿರುಗಿಸಿ ಗಿರುಗಿಸಿ ಎಲ್ಲ ಇದು ಮಾಡೋದು ಹೇಗಿತ್ತು ಎಕ್ಸ್ಪೀರಿಯನ್ಸ್ ನಿಮಗೆ?
ಸರ್, ಅದು ನಾವು ತುಂಬ ಕಷ್ಟಪಟ್ಟೇ ಕಲ್ತಿದ್ದು, ಯಾಕಂದರೆ ನಾನು ಡ್ಯಾನ್ಸರ್ ಅಲ್ಲ. ಸೊ ಒಂದು ಡ್ಯಾನ್ಸ್ ಗೊತ್ತಿಲ್ಲದೆ, ಏನೂ ಗೊತ್ತಿಲ್ಲದೆ ನಾರ್ಮಲ್ ಸ್ಟೆಪ್ಸ್ ಆ ಥರ ಎಲ್ಲ ಆದರೆ ಈಸಿಯಾಗಿ ಕಲಿಬೋದು. ಈ ಥರ ಅಕ್ರೋಬೆಟಿಕ್ ಟೈಪ್ಸು ಇದೆಲ್ಲ ಕಲಿಬೇಕಂದ್ರೆ ಎಕ್ಸ್ಪೀರಿಯನ್ಸ್ ಇರಬೇಕು. ಕಷ್ಟ ಇತ್ತು, ಬಟ್ ಕಲ್ತ್ವಿ ಸರ್ ಸಪೋರ್ಟಿಂದ. ಸರ್ ಯಾವಾಗಲೂ ಪುಷ್ ಮಾಡ್ತಾಯಿದ್ರು, ನೀವು ಮಾಡ್ತೀರಾ ಮಾಡಿ ಅಂತ. ಸೊ ಚೆನ್ನಾಗಿತ್ತು ಸರ್.
ಸೊ ನಿಮಗೆ ಹೊಸಬ್ರನ್ನ ಡೈರೆಕ್ಟ್ ಮಾಡಬೇಕಂತ ಅಂದರೆ ಈ ಕಷ್ಟ ಆಯಿತಾ, ಈಸಿ ಆಯಿತಾ, ಅಥವಾ ಹೇಗೆ ಟ್ರೈನಿಂಗ್ ಕೊಟ್ರಿ ಅವರಿಗೆ ಅಂತ?
ಅಂದರೆ ಈಸಿನೇ ಆಯಿತು. ಸೊ ಅದರಲ್ಲಿ ಹೇಳ್ಕೊಟ್ಟಿದ್ದನ್ನು ಸೊ ನಾವು ಏನು ಸ್ಕ್ರಿಪ್ಟಲ್ಲಿ ಬರೆದಿದ್ದೀವಿ, ಸೊ ಅವ್ರ ಮೂಲಕ ನಾನು ಹೇಳೋ ಪ್ರಯತ್ನ ಪಟ್ಟಿದ್ದೀನಿ. ನನಗದು ಈಸಿನೇ ಅನ್ನಿಸ್ತು. ಸೊ ಈಗ ಹೊಸಬ್ರು ಅನ್ನೋದು ಒಂದಷ್ಟೇ, ಬಟ್ ಈಗ ಸಾಂಗ್ ನೋಡಿದಾಗ ಅವ್ರು ಡ್ಯಾನ್ಸೇ ಬರ್ತಿರ್ಲಿಲ್ಲ. ಸೊ ಅವ್ರ ಕೈಯಲ್ಲೂ ಡ್ಯಾನ್ಸ್ ಮಾಡುವಂಥದ್ದು ನಾವೇನು ಮಾಡಿದ್ದೀವಿ, ಸೊ ಅದೆಲ್ಲವೂ ಅವರು ಕೂಡ ಜ್ಞಾನ ಇದೆ ಅವ್ರಿಗೂ ಕೂಡ. ಸೊ ಅದು ನಮಗೆ ಈಸಿ ಆಯಿತು.
ಅಂದರೆ ಫ್ರಮ್ the ಸ್ಕ್ರ್ಯಾಚ್ನೇ ಸ್ಕ್ರ್ಯಾಚ್ ಬಿಲ್ಡ್ ಮಾಡಿಬಿಟ್ಟಿದ್ದಾರೆ ಅವರು.
ಈಗ ಅದೇ ಈಗ ಅವ್ರು ಹೇಳಿದ್ರು ನೀವು ಕೇಳಿದ್ದಕ್ಕೆ, so acrobatic form of dance ಅದು. ಸೊ ಆ ಡಾನ್ಸು ಮತ್ತು ಅಂಧ ಕಾಲದ ಸಾಂಗು ಬೇರೆ ಬೇರೆ ಅಲ್ವಾ? ಸೊ ಅದನ್ನು ಕರಗತ ಮಾಡಿಕೊಂಡು ಅದನ್ನು ಮಾಡೋದಕ್ಕೆ ನಾವು ತುಂಬ ಕಷ್ಟಪಟ್ಟಿದ್ವಿ ಆ ಸಾಂಗ್ನ. ಸೊ ಅದರದ್ದು ಏನು ಕಂಪ್ಲೀಟ್ ಏನು ಕ್ರೆಡಿಟ್ ಏನಿದೆ ಅದಲ್ಲ ಅವರಿಗೆ ಹೋಗ್ಬೇಕು, ಆರ್ಟಿಸ್ಟ್ಗಳಿಗೆ ಹೋಗ್ಬೇಕು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಅದನ್ನು.
ಅದೇ ಅಂದರೆ ನೋಡ್ತಿದ್ದೀವಿ, ಅಂದರೆ ಅವ್ರ ಸ್ಟ್ರೆಂತು ಇರಬೇಕು ಮೂಮೆಂಟ್ ಮಾಡೋಕ್ಕೆ, ಬಟ್ ಚೆನ್ನಾಗಿ ಇದು ಮಾಡಿದ್ದೀರ. ಆ್ಯಂಡ್ ನಿರ್ಮಾಪಕರು ಅಂದರೆ ಮೊದಲನೇ ಸಿನಿಮಾ ಮಾಡುವಾಗ ಒಂದಷ್ಟು ಭಯ ಇರುತ್ತೆ. ಎಲ್ಲಿ ಅಂದರೆ ಈಗಿನ ಸಿಚುವೇಶನ್ ನೋಡಿದರೆ ಪ್ರೊಡ್ಯೂಸರ್ಗಳು ಒಂದು ಸ್ವಲ್ಪ ಭಯ ಬೀಳ್ತಾರೆ. ಸೊ ನಿಮಗೆ
ಅದೇ ಈಗಿನ ಸಿಚುವೇಶನ್ಗೆ ಎಲ್ಲ ಪ್ರೊಡ್ಯೂಸರ್ಸ್ಗೂ ಭಯ ಇರುತ್ತೆ, ಬಟ್ ನಮ್ಮ ಪ್ರಾಡಕ್ಟು ನಮ್ಮನ್ನ ಭಯ ಬೀಳಿಸ್ತಾ ಇಲ್ಲ ಸರ್. ಯಾಕಂದ್ರೆ ಪ್ರಾಡಕ್ಟು ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರ ಆಕ್ಟಿಂಗು, ಎಲ್ಲ ಆಕ್ಟರ್ಸು ಎಲ್ಲರೂ ತುಂಬ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಹೊಸಬ್ರೇ ಆಗಿರೋದ್ರಿಂದ ಯಾರೂ ಇವ್ರು ಹೊಸದಾಗಿ ಮಾಡಿದ್ದಾರೆ ಅಂತ ಯಾರು ನಮ್ಮ ಸಿನಿಮಾ ಬಂದು ನೋಡಿದವ್ರು ಯಾರು ಹೇಳಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ 2 ಸಿನಿಮಾ, 3 ಸಿನಿಮಾ, 5 ಸಿನಿಮಾ ಮಾಡಿ ಎಕ್ಸ್ಪೀರಿಯನ್ಸ್ ಇರೋರು ಮಾಡಿದ್ದಾರೆ ಅಂತಾನೆ ನಮ್ಮ ಸಿನಿಮಾದಲ್ಲಿ ಎಲ್ಲರೂ ಆಕ್ಟ್ ಮಾಡಿದ್ದಾರೆ. ಹಂಗಾಗಿ ಅದ್ರ ಭಯ ನನಗೆ ಇಲ್ಲ ಸರ್. ಯಾಕಂದ್ರೆ ನಾವು ಇವಾಗ ಆಲ್ರೆಡಿ ಒಂದು ಸಾಂಗನ್ನು ಹಿಟ್ ಮಾಡಿ, ಹಿಟ್ ಸಾಂಗ್ ಜನರೆಲ್ಲರ ಭಯಲ್ಲೂ ಇದೆ ಈ ಕರ್ನಾಟಕದಲ್ಲಿ. ಹಂಗಾಗಿ ಆ ಧೈರ್ಯದ ಮೇಲೆ ನಾವು ಮುಂದೆ ಹೋಗ್ತಾ ಇದೀವಿ. ನಾವು ಚೆನ್ನಾಗಿರೋ ಪ್ರಾಡಕ್ಟ್ ನಾವು ತಗೊಂಡ್ಬರ್ತಾ ಇದೀವಿ, ಬಂದು ನೋಡಿ ಹರಸಿ ಹಾರೈಸಿ ಅಂತ ನಾವು ಕನ್ನಡ ಜನತೆಗೆ ನಾವು ಕೇಳ್ಕೊಳ್ತಾ ಇದೀವಿ ನಾವು ಅದನ್ನ.
ಸರ್ ಪ್ರಮೋಷ್ನಲ್ ಆ್ಯಕ್ಟಿವಿಟೀಸ್ ಎಲ್ಲ ಯಾವ ಥರ ನಡೀತಿದೆ
ಚೆನ್ನಾಗಿ ನಡೀತದೆ ಸರ್, ಚೆನ್ನಾಗಿ ನಡೀತದೆ. ಈಗ ನಾವು ಕೂಡ ಅದೇ ಈಗ ಇದನ್ನು ಮುಗಿಸ್ಕೊಂಡು ಮತ್ತೆ ಅದನ್ನು ಈಗ ಎಲ್ಲೆಲ್ಲಿ ನಮ್ಮ ಆಡಿಯನ್ಸ್ ಇದ್ದಾರೆ ಅಲ್ಲೆಲ್ಲ ಹೋಗಿ ತಲುಪಿಸುವಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ. ಹಿಂದಿನೂ ಒಂದಷ್ಟು ಮಾಡ್ಕೊಂಬಂದಿದ್ದೀವಿ, ಈಗಲೂ ಆ ಕೆಲಸ ಮುಂದಕ್ಕೆ ನಾವು ಮಾಡ್ತೀವಿ.
ಅಂದರೆ ಥಿಯೇಟರ್ ಸೆಟಪ್ ಆಗಿರ್ಬೋದು, ರಿಲೀಸ್ ಎಷ್ಟು ಥಿಯೇಟರ್ಗಳಲ್ಲಿ ಆ ಥರ ಏನಿದೆ?
ಅದು ನಮಗೆ ನೆಕ್ಸ್ಟ್ ವೀಕ್ ಗೊತ್ತಾಗುತ್ತೆ ನಮಗೆ ಎಷ್ಟು ಥಿಯೇಟರ್ಸ್.
ಓಕೆ, ಇದೇ 27ನೇ ತಾರೀಕು ರಿಲೀಸ್ ಆಗ್ತಾ ಇದೆ ಸಿನಿಮಾ. ಸೊ ಏನು ಹೇಳ್ತೀರಾ ಜನಕ್ಕೆ?
ಸೊ ನಮ್ಮ avanirabeekittu cinema ಇದೇ 27ನೇ ತಾರೀಕು ರಾಜ್ಯದಾದ್ಯಂತ ರಿಲೀಸ್ ಆಗ್ತಾಯಿದೆ. ಸೊ ದಯವಿಟ್ಟು avanirabeekittu ಸಿನಿಮಾಗೆ ಸಪೋರ್ಟ್ ಮಾಡಿ. ನಿಜವಾಗ್ಲೂ ನಮ್ಮ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ನಾವು ಈಗ ಯೂಟ್ಯೂಬಲ್ಲಿ ಬಿಟ್ಟಿರುವಂಥ 2 ಸಾಂಗು ಮತ್ತು ಟ್ರೈಲರು, ಸೊ ಅದನ್ನೇ ಹೇಳುತ್ತೆ. ನಾವು ಈಗ ಇಡೀ ಸಿನಿಮಾದಲ್ಲಿ ಏನೇನಿರುತ್ತೆ ಅನ್ನೋದು ಒಂದೊಂದು ಕಣ ಕಣವಾಗಿ ನಿಮಗೆ ಗೊತ್ತಾಗುತ್ತೆ. ಒಂದು ಸಾಂಗು, 2 ಸಾಂಗು, 2 ಕಣ ಅಂದ್ಕೊಳ್ಳಿ, 2 ಸಾಂಗನ್ನು, ಟ್ರೈಲರ್ನು ಹಾಗೆ ಅಂದ್ಕೊಳ್ಳಿ. ಅದನ್ನು ನೋಡಿ ನಮ್ಮ ಸಿನಿಮಾನ ನೀವೇ ಊಹಿಸ್ಕೋಬೋದು, ಚೆನ್ನಾಗಿರುತ್ತೆ ಸಿನಿಮಾ ಅಂತ. ದಯವಿಟ್ಟು ಕನ್ನಡ ಜನತೆ ಕನ್ನಡ ಸಿನಿಮಾನ ಯಾವತ್ತೂ ಕೈ ಬಿಟ್ಟಿಲ್ಲ, ಒಳ್ಳೆ ಸಿನಿಮಾನ ಅಂತ ನನಗೆ ಯಾವತ್ತೂ ಗೊತ್ತಿದೆ, ಕನ್ನಡ ಜಗತ್ತಿಗೂ ಗೊತ್ತಿದೆ, ಕನ್ನಡ ಸಿನಿಮಾ ರಂಗಕ್ಕೂ ಗೊತ್ತಿದೆ ಅದು. ಸೊ ದಯವಿಟ್ಟು ಕನ್ನಡ ಜನತೆ ನಮ್ಮ avanirabeekittu ಸಿನಿಮಾನ ಇದೇ 27ನೇ ತಾರೀಕು ರಿಲೀಸ್ ಆಗ್ತಿದೆ, ಬಂದು ಥಿಯೇಟರಲ್ಲಿ ನೋಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ.
ನಮ್ಮ ಸಿನಿಮಾ avanirabeekittu ಇದೇ ತಿಂಗಳು 27ನೇ ತಾರೀಕು ರಿಲೀಸ್ ಆಗ್ತಿದೆ. ಸೊ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರನ್ನೂ ಕರ್ಕೊಂಡು ಥಿಯೇಟರ್ಗೆ ಬಂದು ನೋಡಿ ಅಂತ ನಮ್ಮ ಚಿತ್ರತಂಡಕ್ಕೆ ಸಪೋರ್ಟ್ ಮಾಡಿ. ಕಷ್ಟಪಟ್ಟು ಒಂದು ಒಳ್ಳೆ ಸ್ಟೋರಿ ಇರೋ ಕತೆ ಮಾಡಿದ್ದೀವಿ, ನಿಮಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ. ಇದೇ ಥರ ನಿಮ್ಮ ಆಶೀರ್ವಾದ ನಮ್ಮ ಚಿತ್ರತಂಡಕ್ಕೆ ಇರಲಿ ಅಂತ ಕೇಳ್ಕೊತೀನಿ. Thank you.
Kannada ಜನತೆಗೆ ನಮಸ್ಕಾರ. ನಾನು ನಿಮ್ಮನ್ನು ಕೇಳ್ಕೊಳ್ಳೋದೇನಂತಂದರೆ, ನಮ್ಮ ತುಂಬ ಚೆನ್ನಾಗಿ ಸಿನಿಮಾ ಮಾಡಿದ್ದೀವಿ, ನಿಮ್ಮ ಮುಂದೆ ನಾವು ಬರ್ತಾ ಇದ್ದೀವಿ, 27ನೇ ತಾರೀಕು ಬರ್ತಾ ಇದ್ದೀವಿ, ಆಲ್ರೆಡಿ ಸಾಂಗ್ ಬಿಟ್ಟಿದ್ದೀವಿ. ನೀವು ಬಂದು ನಮ್ಮನ್ನು ಹರಿಸಿ ಹಾರೈಸಿ. ಮತ್ತು ಹೊಸಬ್ರೇ ಮಾಡಿರೋದ್ರಿಂದ ಎಲ್ಲರೂ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ನೀವು ಬಂದಾಗ ಸಿನಿಮಾಯಿಂದ ನೋಡ್ಕೊಂಡು ಆಚೆ ಹೋದಾಗ ನಿಮಗೆ ಖುಷಿ ಫೀಲ್ ಆಗುತ್ತೆ ಹೊರತು ಬ್ಯಾಡ್ ಫೀಲ್ ಆಗಲ್ಲ. ಅದು ನಾನು ಅಶೂರೆನ್ಸ್ ಕೊಡ್ತಾ ಇದ್ದೀನಿ, ನಮ್ಮ ಚಿತ್ರತಂಡದಿಂದ ನಾವು ಅಶೂರೆನ್ಸ್ ಕೊಡ್ತಾ ಇದ್ದೀವಿ. ದಯವಿಟ್ಟು ಕನ್ನಡಿಗರು ನಮ್ಮನ್ನು ಬಂದು ಹರಿಸಿ ಹಾರೈಸಿ ಅಂತ ನಿಮ್ಮಲ್ಲೇ ನಾನು ಕೇಳ್ಕೊಳ್ತೀನಿ ನಾನು.
ಈ ಎಲ್ಲ ವಿಷಯ ಹೇಳಿರೋದೆ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಜೂನ್ 27ಕ್ಕೆ avanirabeekittu ನಿಮ್ಮ ಮುಂದೆ ಬರ್ತಾ ಇದೆ. ದಯವಿಟ್ಟು ನಾವು ಹೊಸಬ್ರೇ ಆಗಿದ್ರೂ ಈ ಮೂವಿ ನೋಡಿದ್ಮೇಲೆ ನಿಮ್ಗೆ ಯಾರೂ ನಾವು ಹೊಸಬ್ರು ಅಂತ ಅನಿಸಲ್ಲ. ಒಂದು ಒಳ್ಳೆ ಪ್ರಾಡಕ್ಟನ್ನು ನಾವು ತಂದಿದ್ದೀವಿ. ನಾವು ಆಲ್ರೆಡಿ ಬಿಟ್ಟಿರೋ ಪ್ರಾಡಕ್ಟ್ನ ನೋಡಿ ನಮ್ಮನ್ನು ಜಡ್ಜ್ ಮಾಡಿ. ದಯವಿಟ್ಟು ಥಿಯೇಟರ್ಸ್ಗೆ ಬಂದು ಸಿನಿಮಾ ನೋಡಿ. ಯಾಕಂದರೆ ಈ ಸಿನಿಮಾ ಮಾಡಿರೋದೇ ಥಿಯೇಟರ್ಗೋಸ್ಕರ, ಚಿಕ್ಕ ಸ್ಕ್ರೀನ್ಗಲ್ಲ ಅನ್ನೋದು ನಾವು ತುಂಬ ಕಾನ್ಫಿಡೆಂಟಾಗಿ ಹೇಳ್ತೀವಿ. ವರ್ಕ್ ಮಾಡಿರೋ ಪ್ರತಿಯೊಬ್ಬರು ಟೆಕ್ನಿಷಿಯನ್ಸ್ ಟಾಪ್ ಕ್ಲಾಸ್. ನಮ್ಮ ಪೋಸ್ಟರ್ ಡಿಸೈನ್ ಆಗಿರ್ಬೋದು ಕಾಣಿಯಿಂದ, ನಮ್ಮ DI ಮಾಡಿರೋದು ಫಾರ್ಚೂನ್ ಎಫೆಕ್ಟ್ಸ್ ಅಲ್ಲಿ ರಾಜೇಶ್ ಅವ್ರು ಮಾಡಿಕೊಟ್ಟಿದ್ದಾರೆ, ಸೌಂಡ್ ಮಿಕ್ಸಿಂಗ್ ಶಿಬಿನ್ ಅವ್ರು ಮಾಡಿಕೊಟ್ಟಿದ್ದಾರೆ. ಅವ್ರ ಬಗ್ಗೆ ಎಲ್ಲ ಒಂದು ಅವ್ರ ಪ್ರೊಫೈಲ್ನ ನೀವು ಒಂದು ಸತಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅವ್ರು ಎಂತೆಂಥ ಜನರ ಜೊತೆ ವರ್ಕ್ ಮಾಡಿದ್ದಾರೆ ಅಂತ. ನಾವು ದಿ ಬೆಸ್ಟನ್ನು ಕೊಡಬೇಕು ಅನ್ನೋದು ತುಂಬ ಕಾನ್ಷಿಯಸ್ ಆಗಿ ಎಫರ್ಟ್ ಮಾಡಿದ್ದೀವಿ. ಅದಕ್ಕೆ ಸಪೋರ್ಟ್ ನಮ್ಮ ಮುರಳಿ ಸರ್ ಮಾಡಿದ್ದಾರೆ, ಅದರ ಐಡಿಯಾಸು ನಮ್ಮ ಅಶೋಕ್ ಸರು, ಪ್ರತಿಯೊಬ್ಬರು ಈ ಮೂವಿಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಈ ಪ್ರಾಡಕ್ಟನ್ನು ನೋಡಿ ನಿಮಗೆ ಮನರಂಜನೆ ಸಿಗೋದಂತೂ 100%. ಇದು ಪೈಸಾ ವಸೂಲ್ ಮೂವಿ. ದಯವಿಟ್ಟು ಬಂದು ಥಿಯೇಟರ್ಸಲ್ಲಿ ನೋಡಿ. Thank you,
ಎಲ್ರಿಗೂ ಆಲ್ the best, ಒಳ್ಳೇದಾಗಲಿ.
Thank you.
thank you, thank you.